Hi friends, welcome to my channel. First time ನನ್ನ ಚಾನಲ್ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ಸೂಪರ್ ಆಗಿದ್ದೀನಿ. ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ. ಇವತ್ತು ಸಂಡೇ ಸಂಡೇ ಸ್ಪೆಷಲ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಕ್ಕಪ್ಪ ಅಂದರೆ, ಇವಾಗ ಹಬ್ಬ ಗಣೇಶ ಹಬ್ಬದಿಂದ ಏನೂ ಮಾಡಿಲ್ಲ ಸ್ಪೆಷಲ್ಲು. ಅವಳು ನನ್ನ ಮಗಳು ಬೇರೆ, ಏನಾದರೂ ಮಾಡಮ್ಮ, ಇನ್ನು ದೀಪಾವಳಿ ಬರ್ತಾಯಿದೆ. ದೀಪಾವಳಿ ಹಬ್ಬದಲ್ಲೂ ನಾವು ಮಾಡಲ್ಲ, ಅವಾಗ ಕಾರ್ತಿಕ ವಾರಗಳು ಬಂದುಬಿಡುತ್ತೆ, ಅವಾಗ ಒಂದಷ್ಟು ದಿನ ಮಾಡೋಕ್ಕಾಗಲ್ಲ. ಹಂಗಾಗಿ ಅವಳಿಗೆ ತುಂಬ ಇಷ್ಟ, ನನಗೇನು ಅಷ್ಟು ಇಷ್ಟಪಡಲ್ಲ. ಹಂಗಾಗಿ ನಾನೇನು ಅಷ್ಟು ಲೈಕ್ ಮಾಡಲ್ಲ. ಅವಳು ಅವಳಿಗೋಸ್ಕರ ಬಿರಿಯಾನಿ ಅಂದರೆ ಇಷ್ಟ ಅವಳಿಗೆ, ಅದಕ್ಕೋಸ್ಕರ ಬಿರಿಯಾನಿ ಸ್ವಲ್ಪ ಫ್ರೈ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಅಪ್ಪ ಬೇರೆ ಇಲ್ಲ, ಊರಿಗೆ ಹೋಗಿದ್ದಾರಲ್ಲ, ನಾನು ಅವಳಿಬ್ಬರೇ. ಹಾಗಾಗಿ ಇಬ್ರಿಗೆ ಏನು ಇಬ್ಬರಿಗೆ ಅಲ್ವಾ, ಅದಕ್ಕೆ ಸ್ವಲ್ಪನೇ ಮಾಡೋಣ ಅಂದ್ಬಿಟ್ಟು. ಆಮೇಲೆ ಸ್ವಲ್ಪ ಫ ಚಟ್ನಿ ಇತ್ತು, ತೆಂಗಿನಕಾಯಿ ಚಟ್ನಿ, ಅದನ್ನೂ ಈಚೆ ಇಕ್ಕಿದ್ದೀನಿ, ಫ್ರೈಗೆ ಹಾಕ್ಬಿಡೋಣ ಅಂದ್ಬಿಟ್ಟು. ಆಮೇಲೆ ಮತ್ತು ಇನ್ನೇನು ಮಾಡೋದು ಮಾಡೋಣ ಅಂದ್ಬಿಟ್ಟು ಚಿಕನ್ ಫ್ರೈ ಮತ್ತು ಸ್ವಲ್ಪ ಬಿರಿಯಾನಿ ಮಾಡೋಣ, ಕಬಾಬೆಲ್ಲ ಮಾಡೋದು ಬೇಡ, ಇರೋದಿಬ್ರಿಗೆ ಏನಕ್ಕಪ್ಪ ಅಷ್ಟೊಂದು ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಮಾಮೂಲಿ ಚಕ್ಕೆ, ಲವಂಗ, ಪಲಾವ್ ಎಲೆ, ಏಲಕ್ಕಿ ಕಾಯಿ ಇರಲಿಲ್ಲ, ಮತ್ತು ಅಂಗಡಿಗೆ ತೆಗ್ದಿದ್ದೆ, ಅಂಗಡಿದು ಕ್ಲೋಸ್ ಮಾಡಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಇರೋಷ್ಟರಲ್ಲೇ ಮಾಡ್ತೀನಿ ನಾನು. ಒಂದೊಂದು ಐಟಮ್ ಇಲ್ಲದೆ ಹೋದರೆ ನಾನು ಅಡ್ಜಸ್ಟ್ ಮಾಡಿ ಹಾಗೆ ಮಾಡ್ತೀನಿ. ಇವಾಗ ಅದನ್ನು ತರೋಕ್ಕೆ ಅಂದರೆ ಇದ್ದರೆ ತರಿಸ್ತೀನಿ ಯಾರಾದರೂ, ಇಲ್ಲಾಂದರೆ ನಾನೇ ಅಂಗಡಿ ಕ್ಲೋಸ್ ಮಾಡ್ಕೊಂಡು ಹೋಗಬೇಕು, ಇನ್ನು ಅದೆಲ್ಲ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಇರೋದ್ರಲ್ಲೇ ರೆಡಿ ಮಾಡಿಕೊಂಡೆ. ಮತ್ತು ಇದಕ್ಕೆ ಕುಕ್ಕರ್ಗೆ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು ಎರಡು ಲೋಟ ಮಾಡೋಣ ಅಂದ್ಬಿಟ್ಟು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಎರಡು ಭಾಗ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಫ್ರೈ, ಸ್ವಲ್ಪ ಬಿರಿಯಾನಿ ಮಾಡೋಣ ಅಂದ್ಬಿಟ್ಟು ಚಿಕನ್ನ. ಆಮೇಲೆ ಮತ್ತೆ ಅದಕ್ಕೆ ಈರುಳ್ಳಿ, ಟೊಮೊಟೊ, ಮತ್ತು ಶುಂಠಿ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ. ನಾನೇನು ಮಾಡ್ತೀನಿ, ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಎಲ್ಲ ರುಬ್ಕೊಂಬಿಟ್ಟಿದ್ದೀನಿ ಒಟ್ಟಿಗೆ. ಒಬ್ಬೊಬ್ಬರು ಸಪ್ರೇಟ್ ಸಪ್ರೇಟ್ ಹಾಕ್ತಾರೆ. ಇವಾಗ ಮೆಣಸಿನ್ಕಾಯಿ ಸಪ್ರೇಟು, ಕೊತ್ತಂಬರಿ ಸಪ್ರೇಟು, ಆಮೇಲೆ ಟೊಮೊಟೊ ಸಪ್ರೇಟು, ಹಂಗೆ ಬೆಳ್ಳುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಬೇರೆ, ಹಂಗೆ ಸಪ್ರೇಟ್ ಸಪ್ರೇಟ್ ಮಾಡ್ತಾರೆ. ನಾನೆಲ್ಲನೂ ಒಟ್ಟಿಗೆ ತೊಗೊಂಬಿಟ್ಟು ಏನು ಮಾಡಿದ್ದೀನಿ, ಮಿಕ್ಸಿಗೆ ಹಾಕ್ಕೊಂಬಿಟ್ಟಿದ್ದೀನಿ. ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಪುದೀನ, ಶುಂಠಿ ಬೆಳ್ಳುಳ್ಳಿ ಇತ್ತು ಮನೇಲೆ, ಪೇಸ್ಟ್ ಏನು ತರಲಿಲ್ಲ ನಾನು, ಶುಂಠಿ ಬೆಳ್ಳುಳ್ಳಿ ಇತ್ತಲ್ಲ ಅದನ್ನೇ ಹಾಕೋಣ ಅಂದ್ಬಿಟ್ಟು ಎಲ್ಲ ಹಾಕ್ಕೊಂಡು ಚಿಕ್ಕ ಜಾರಲ್ಲಿ ನುಣ್ಣಗೆ ರುಬ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ ಹಾಕ್ಬಿಟ್ಟು ಸ್ವಲ್ಪ ಪಲಾವ್ ಸಾಮಾನೆಲ್ಲ ಹಾಕಿ ಅದಕ್ಕೆ ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಣ್ಣೆ ಚೆನ್ನಾಗಿ ಫ್ರೈ ಆದಮೇಲೆ ಮಾಮೂಲಿನೇ, ನಾವೇನು ಹೊಸ ರೀತಿ ಏನೂ ಮಾಡ್ತಾಯಿಲ್ಲ, ಮಾಮೂಲಿಯಾಗಿ ಹೇಗೆ ಬಿರಿಯಾನಿ ಮಾಡ್ತೀವೋ ಸೇಮ್ ಅದೇನೆ. ಇವತ್ತು ಸಂಡೇ ಆಗಿರೋದ್ರಿಂದ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿರೋದು ಅಷ್ಟೇ. ಆಮೇಲೆ ಪಾಪ ನನ್ನ ಮಗ ಬಂದಾಗಲೂ ಮಾಡೋಕ್ಕಾಗಿಲ್ಲ, ಆ ದೇವಸ್ಥಾನ ಈ ದೇವಸ್ಥಾನ ಅಂತ ಹೋದ್ವಾ, ಏನೂ ಸ್ಪೆಷಲ್ ಮಾಡೋಕ್ಕೆ ಆಗಲಿಲ್ಲ. ನೋಡೋಣ ಇನ್ನು ಜ ಅವನು ದೀಪಾವಳಿಗೆ ಬಂದ್ರೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ದೀಪಾವಳಿ ಹಬ್ಬದಲ್ಲಿ ಮಾಡೋಕ್ಕಾಗಲ್ಲ. ಇವಾಗ ಅದಕ್ಕೆ ಇವಳಿಗೋಸ್ಕರನಾದರೂ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಮುಂದೆ ಎರಡೇ ಎರಡು ಲೋಟ ಹಾಕೋಣ ಸಾಕು ಅಂದ್ಬಿಟ್ಟು ಮಾಡ್ತಾಯಿರೋದು. ನಾನು ಅವಳಿಬ್ಬರೇನೆ ಅಲ್ವ, ಅದು ಅವಳು ಡ್ಯೂಟಿಗೆ ಹೋಗಿ ಸಂಜೆ ಬರೋದು ಅವಳು. ನಾನೊಂದು ಎರಡು ಟೈಮ್ ತಿನ್ಬೋದು, ಅವಳು ಒಂದೇ ಟೈಮ್ ತಿನ್ನೋಕ್ಕಾಗೋದು ಸಂಜೆ. ಮತ್ತು ಈ ನಮ್ಮ ಬ್ರೌನಿ ಇದೆ, ಚಿಂಟು ಇದೆ, ಇದ್ದರೆ ಅವ್ರಿಗಾಗುತ್ತೆ, ವೇಸ್ಟ್ ಅಂತೂ ಆಗೋಲ್ಲ. ಆಮೇಲೆ ಈಚೆ ನಾಯಿಗಳು ಬೇರೆ ಇದ್ದಾವೆ ಒಂದಷ್ಟು, ಅಂದರೆ ಡೈಲಿ ನನ್ನ ಮಗಳು ಅವಕ್ಕೆಲ್ಲ ಊಟ ಹಾಕ್ತಾನೆ ಇರ್ತಾಳೆ, ಹಾಗಾಗಿ ತೊಂದರೆ ಏನಿಲ್ಲ. ಉಳಿದ್ರೂ ಅವಕ್ಕೆ ಹಾಕ್ಬೋದಲ್ಲ ಅಂದ್ಬಿಟ್ಟು ಎರಡು ಲೋಟ ಇಡ್ತಾಯಿದ್ದೀನಿ.
ಮತ್ತು ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡೆ, ಸ್ವಲ್ಪ ಗರಂ ಮಸಾಲ ಹಾಕಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಬೆಳ್ಳುಳ್ಳಿ, ಟೊಮೊಟೊ ಎಲ್ಲ ರುಬ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೋಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಅದು ಹಸಿ ವಾಸನೆ ಹೋಗೋವರೆಗೂ ಒಂದು ಸಣ್ಣ ಉರಿಲಿ ಒಂದು ಐದು ನಿಮಿಷ ಕುದಿಯೋಕ್ಕೆ ಬಿಡಬೇಕು. ಚೆನ್ನಾಗಿ ಅದು ವಾಸನೆ ಎಲ್ಲ ಹೋಗಬೇಕು. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿರ್ತೀವಲ್ಲ, ಹಸಿ ಹಸಿ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಸ್ಮೆಲ್ಲೆಲ್ಲ ಹೋಗಿ ಒಂಥರ ಎಣ್ಣೆ ಬಿಟ್ಕೊಳ್ಳುತ್ತೆ ಎಲ್ಲ ಮಿಕ್ಸಾಗಿ. ಇದಕ್ಕೆ ಬೇಕಂದರೆ ನೀವು ಮೆಂತ್ಯ ಸೊಪ್ಪು ಹಾಕ್ಕೋಬೋದು, ಇಲ್ಲ ಪಾಲಕ್ ಸೊಪ್ಪು ಹಾಕ್ಕೋಬೋದು. ಇರಲಿಲ್ಲ, ಇದ್ದಿದ್ದರೆ ಹಾಕ್ತಿದ್ದೆ ನಾನು. ಅದು ಹಾಕಿದ್ರೂ ಚೆನ್ನಾಗಿರುತ್ತೆ. ಇಲ್ಲ ಮೆಂತ್ಯ, ಇಲ್ಲ ಮೇಥಿ, ಕಸ್ತೂರಿ ಮೇಥಿ ಇರುತ್ತಲ್ಲ ಅದನ್ನು ಹಾಕ್ಬೋದು. ಇದ್ದರೆ ಹಾಕ್ಬೋದು, ಇಲ್ಲಾಂದರೆ ಏನು ತೊಂದರೆ ಇಲ್ಲ. ಮತ್ತು ಈ ಥರ ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಟ್ಟು ಅದು ಕುದಿ ಕುದ್ಕೊಂಡು ಎಣ್ಣೆ ಬಿಟ್ಕೊಳ್ಳುತ್ತೆ. ಆವಾಗ ಚಿಕನ್ ಹಾಕಬೇಕು. ಚಿಕನ್ ಹಾಕ್ಬಿಟ್ಟು ನಾನು ಕ್ಲೋಸು ಮುಚ್ಚೋದಿಲ್ಲ, ಕ್ಲೋಸ್ ಮಾಡಲ್ಲ, ಕುಕ್ಕರ್ ಮುಚ್ಚಲ್ಲ. ಅದು ಇದು ಸ್ವಲ್ಪ ಬಿರಿಯಾನಿ ಮಸಾಲಾನು ಹಾಕ್ತಾಯಿದ್ದೀನಿ. ಇವಾಗ ಇದು ಹಾಕ್ಬಿಟ್ಟು ಸ್ವಲ್ಪ ಮಿಕ್ಸ್ ಮಾಡಿ ಆಮೇಲೆ ಚಿಕನ್ ಹಾಕ್ಬಿಟ್ಟು ಒಂದು ಕುದಿ ಬರಬೇಕು. ಹಾಗೆ ಮುಚ್ಚಕ್ಕೆ ಹೋಗಬಾರ್ದು ಮುಚ್ಚುಳನ. ಹಾಗೇ ಚೆನ್ನಾಗಿ ಕುದಿ ಬಂದಮೇಲೆ ಮುಚ್ಚಿದ್ರೆ ಬೇಗ ಕೂಗ್ಬಿಡುತ್ತೆ, ಬೇಗ ಆಗುತ್ತೆ. ಒಂದು ಐದು ನಿಮಿಷದಲ್ಲೆಲ್ಲ ನಿಮಗೆ ರೆಡಿ ಆಗಿಬಿಡುತ್ತೆ ಬಿರಿಯಾನಿ. ಹಾಗಾಗಿ ಅದು ಚೆನ್ನಾಗಿ ಮಳ್ತಾ ಇರಬೇಕು, ಕುದಿ ಬರಬೇಕು. ಹಾಗಾಗಿ ಹಾಗೆ ಮುಚ್ಚಿಬಿಟ್ಟು ಒಂದು ತಟ್ಟೆನ ಮತ್ತು ಈ ಕಡೆ ಬಂದುಬಿಟ್ಟು ನಮ್ಮ ಬ್ರೌನಿಗೆ ಅದು ಉಳಿದಿರೋ ಕಾಲು ಮತ್ತು ಸ್ಕಿನ್ ಬರುತ್ತಲ್ಲ ಅದನ್ನು ತಿನ್ನಲ್ಲ, ಅದನ್ನು ಸಪ್ರೇಟಾಗಿ ನೀರು ಹಾಕಿ ಕುದಿಸಿ ಉಪ್ಪಾಕಿ ಕುದಿಸಿಡ್ತಾಯಿದ್ದೀನಿ. ಅದು ಅನ್ನಕ್ಕೆ ಮಿಕ್ಸ್ ಮಾಡಿ ಹಾಕೋದು. ಕಾಲುಗಳು ಅದಕ್ಕೆ ಅಂತಲೇ ನಮ್ಮ ಅಣ್ಣ ತಂದಿದ್ದಾರೆ, ನಮ್ಮ ಮನೇಲಿ ಯಾರು ತಿನ್ನಲ್ಲ ಕಾಲು ತಲೆನ. ಅದು ನಮ್ಮ ಬ್ರೌನಿಗೆ ಅಂದ್ಬಿಟ್ಟೆ ನಮ್ಮ ಅಣ್ಣ ಬೇರೆ ತೊಗೊಬಂದಿದ್ದಾರೆ. ಅದ್ರ ಜೊತೆಗೆ ಸ್ಕಿನ್ನೆಲ್ಲ ನಾವು ತಿನ್ನಲ್ವಲ್ಲ, ಅದನ್ನೆಲ್ಲ ಇದಕ್ಕೆ ಹಾಕಿ ಕುದಿಸಿದ್ದೀನಿ. ಉಪ್ಪಾಕಿ ಅದಕ್ಕೆ ಊಟ ಹಾಕುವಾಗ ಅದಕ್ಕೆ ಮಿಕ್ಸ್ ಮಾಡಿ ಹಾಕೋದು. ಬ್ರೌನಿ ಇದೆ, ಚಿಂಟು ಇದೆ, ಅಂದರೆ ಬೆಕ್ಕು ನಾಯಿ ಎರಡು ಇದೆ, ಎರಡಕ್ಕೂ ಹಾಕ್ತೀವಿ ಮಿಕ್ಸ್ ಮಾಡಿ. ಮತ್ತು ಇದು ನನಗೆ ನಾನು ಹೇಳ್ದಂಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಅದು ಕುದಿ ಬರೋವರೆಗೂ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು. ಒಂದು ಸ್ವಲ್ಪ ಬಿಡಿ ಓಪನ್ನಾಗಿ, ಇಲ್ಲಾಂದರೆ ಏನಾಗುತ್ತೆ ಉಕ್ಕಿ ಸುರಿದೋಗುತ್ತೆ ಎಲ್ಲ. ಆಮೇಲೆ ಅದು ಮಳ್ಳು ಕುದಿ ಬರಬೇಕು. ಕುದಿ ಬಂದಮೇಲೆ ಕುದಿ ಬಂದಿದೆ, ಇವಾಗ ಅಕ್ಕಿ ಹಾಕ್ಕೋಬೇಕು. ಅಕ್ಕಿ ಹಾಕ್ಬಿಟ್ಟು ಕೂಗು ಒಂದೇ ಒಂದು ವಿಸಿಲ್ ಆದರೆ ಸಾಕು, ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಆದರೆ ಸಾಕು. ಆಮೇಲೆ ಅದು ಕೂಗಿದ ತಕ್ಷಣವೇ ತೆಗೆದ್ಬಿಟ್ಟು ಆರ್ಸ್ ಆರಿದ್ಮೇಲೆ ಮಿಕ್ಸ್ ಮಾಡಿಬಿಟ್ಟು ಇದು ಮಾಡ್ಬೋದು. ಮತ್ತು ನಾನೇನು ಮಾಡಿದೆ, ಇದು ಮುಚ್ಚಿಬಿಟ್ಟು ಕೂಗಲಿ, ಕೂಗಿದ್ಮೇಲೆ ಮತ್ತೆ ಫ್ರೈಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಫ್ರೈನೂ ಅಷ್ಟೇ ಸಿಂಪಲ್ಲಾಗೆ ಮಾಡಿದೆ, ಯಾಕೆಂದರೆ ಅದು ಇದು ಮಸಾಲೆ ಎಲ್ಲ ರುಬ್ಕೊಂಡು ಏನು ಮಾಡೋದು ಬೇಡ. ಆಮೇಲೆ ಸ್ವಲ್ಪ ಚಟ್ನಿ ಉಳ್ಕೊಂಡಿತ್ತು, ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಮತ್ತು ನೀವು ಚೊಂಬು ಯಾವ ಅಳತೆಯಲ್ಲಿ ಇಕ್ತೀರಾ ಅದೇ ಚೊಂಬಲ್ಲಿ ಇಟ್ಕೊಳ್ಳಿ. ನಾನು ಈ ಚೊಂಬಲ್ಲಿ ನಾವು ಮಾಡೋದು, ಅದರಲ್ಲಿ ಎರಡೂವರೆ ಚೊಂಬು ಇಕ್ತಾಯಿದ್ದೀನಿ ನಾನು ಎರಡು ಲೋಟಕ್ಕೆ. ನೀವು ಯಾವ ಅಳತೆಯಲ್ಲಿ ಮಾಡ್ತೀರಾ ಆ ಅಳತೆಯಲ್ಲಿ ನೋಡ್ಕೊಂಡು ಇಟ್ಕೊಳ್ಳಿ ನೀರನ್ನ. ಆಮೇಲೆ ಸ್ವಲ್ಪ ಚಟ್ನಿ ಉಳ್ಕೊಂಡಿತ್ತು, ಅದು ಏನಂದರೆ ಬರೀ ತೆಂಗಿನಕಾಯಿ, ಇದು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಒಂದು ಬೆಳ್ಳುಳ್ಳಿ ಹಾಕಿ ರುಬ್ಬಿರೋದು. ಅದು ಇನ್ನೇನು ಮಾಡೋದು, ಸ್ವಲ್ಪನೇ ಸ್ವಲ್ಪ ಇತ್ತು, ಇನ್ನು ಮೀರಿ ಮಿಕ್ ಸುಮ್ಮನೆ ಹಂಗೆ ಇಟ್ಟರೆ ಇನ್ನೂ ಹಂಗೆ ಅದು ಫ್ರಿಜ್ಜಲ್ಲೇ ಇರುತ್ತೆ, ಬೇಡ ಅಂದ್ಬಿಟ್ಟು ಫ್ರೈಗೆ ಹಾಕ್ಬಿಡೋಣ ಅಂತ ತೆಗೆದಿಟ್ಟಿದ್ದೀನಿ ಆಲ್ರೆಡಿ. ಫ್ರೈಗೆ ಹಾಕಿದ್ರೆ ನನ್ನ ಮಗಳು ಸ್ವಲ್ಪ ಗ್ರೇವಿ ಥರ ಮಾಡಮ್ಮ, ಗಟ್ಟಿಯಾಗಿ ಮಾಡಬೇಡ ಅಂತ ಹೇಳ್ತಾಳೆ. ಅಂದರೆ ತೆಳ್ಳಗೆ ಸ್ವಲ್ಪ ಇದ್ದರೆ ಒಂಥರ ತಿನ್ನೋಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಆ ಥರ ಇರಬೇಕು. ಫುಲ್ಲು ಪೀಸೆಲ್ಲ ಇರುತ್ತಲ್ಲ, ಹಂಗಿರಬಾರ್ದು, ಗಟ್ಟಿಯಾಗಿ ಸ್ವಲ್ಪ ಗ್ರೇವಿ ಥರ ಇರಬೇಕು, ಒಂಥರ ಅನ್ನಕ್ಕೂ ಕಲ್ಸ್ಕೊಂಡು ತಿನ್ನೋ ಥರ ಇರಬೇಕು, ಆ ಥರ ಮಾಡು ಅಂತಾಳೆ. ಅದಕ್ಕೋಸ್ಕರ ಆ್ಯಕ್ಚುಲಿ ನನಗೂ ಅಷ್ಟು ಮಾಡೋಕ್ಕೆ ಬರೋಲ್ಲ, ಆದ್ರೂ ಈಗ ಪರವಾಗಿಲ್ಲ ಮಾಡ್ತೀನಿ. ಚಿಕನ್ ಬಿರಿಯಾನಿ, ಕಬಾಬ್ ಎಲ್ಲನೂ ಮಾಡ್ತೀನಿ. ನಮ್ಮ ಮಕ್ಳಿಗೋಸ್ಕರನಾದರೂ ಕಲಿಬೇಕಲ್ವ, ಮೊದಲು ಅಷ್ಟು ಬರ್ತಾ ಇರಲಿಲ್ಲ. ಅಂದರೆ ಸ್ಟಾರ್ಟಿಂಗ್ ಮಾಡ್ತಿದ್ದೆ, ಮಧ್ಯದಲ್ಲಿ ಸ್ವಲ್ಪ ನನ್ನ ಮಗನಿಗೋಸ್ಕರ ಮೈಸೂರಿಗೆ ಹೋದ್ಮೇಲೆ ಬಿಟ್ಬಿಟ್ಟೆ. ಮತ್ತು ಇವಾಗ ಮಾಡ್ತಾಯಿದ್ದೀನಿ. ಈ ಥರ ಮುಚ್ಚಿಬಿಟ್ಟು ನಾನು ಹೇಳ್ದಂಗೆ ಇವಾಗ ಅದನ್ನು ಸೈಡಲ್ಲಿ ತೆಗೆದ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಈಗ ನೋಡಿ ಈ ಥರ ಮುಚ್ಚಿಬಿಟ್ಟು ಒಂದು ವಿಸಿಲ್ ಇಲ್ಲ ಎರಡು ವಿಸಿಲ್ ಕೂಗಿದ್ರೆ ಸಾಕು ಅಷ್ಟೇ. ಆಮೇಲೆ ಮತ್ತೆ ಫ್ರೈ ರೆಡಿ ಮಾಡ್ಕೊಂಬಿಡೋಣ. ಸೊ ಫ್ರೈಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಮಾಮೂಲಿ ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಫ್ರೈಗೆ. ಆಮೇಲೆ ಮಸಾಲೆ ಬಂದ್ಬಿಟ್ಟು ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಒಂಚೂರು ಅರಿಶಿನ, ಆಮೇಲೆ ಮಾಮೂಲಿ ಫ್ರೈ ಪುಡಿ ಎಲ್ಲನೂ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಈರುಳ್ಳಿ, ಟೊಮೊಟೊ ಮೇಯ್ನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ಎರಡು ಮೂರು ಹಾಕಿದ್ದೀನಿ, ಹಸಿಮೆಣ್ಸಿನ್ಕಾಯಿ. ನೀವು ಬೇಕು ಅಂದರೆ ಖಾರ ತಿನ್ನೋರಾದರೆ ಹಾಕ್ಕೊಳ್ಳಿ, ನಾವು ಖಾರ ಅಷ್ಟು ತಿನ್ನಲ್ಲ ನಮ್ಮ ಮನೇಲಿ, ನಮ್ಮ ಹುಡುಗಿ, ಅದಕ್ಕೋಸ್ಕರ ನಾನು ತಿನ್ನಲ್ಲ, ಹಾಗಾಗಿ ಖಾರ ಕಡಿಮೆನೇ ಹಾಕಿದ್ದೀನಿ. ನೀವು ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ನೀವು ಎಷ್ಟು ತಿಂತೀರಾ ಖಾರ ಅದ್ರ ಮೇಲೆ ಹಾಕ್ಕೊಳ್ಳಿ. ಹಿಂಗೆ ಫ್ರೈ ಮಾಡಿಬಿಟ್ಟು ಚೆನ್ನಾಗಿ ಈರುಳ್ಳಿ ಫ್ರೈ ಆಗಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಿದ್ದಂಗೆ ಟೊಮೊಟೊ ಹಾಕ್ಕೋಬೇಕು. ಟೊಮೊಟೊ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ಲ, ಆ ನೀರಲ್ಲೇ ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಎಲ್ಲ ಚೆನ್ನಾಗಿ ಬೆಂದು ಇದಾಗುತ್ತೆ. ಆಮೇಲೆ ಈ ಮಸಾಲೆಗಳೇನು ಇಟ್ಕೊಂಡಿರ್ತೀವಲ್ಲ, ಆ ಮಸಾಲೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಎಣ್ಣೆ ಈರುಳ್ಳಿ ಚೆನ್ನಾಗಿ ಕೆಂಪಗಾಗೋವರೆಗೂ ಫ್ರೈ ಮಾಡಿ ಟೊಮೊಟೊ ಹಾಕಿ, ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ಆಮೇಲೆ ಈ ಮಸಾಲೆಗಳನ್ನೆಲ್ಲ ಹಾಕಬೇಕು. ನಾನು ಹೇಳಿದ್ನಲ್ಲ, ಅಚ್ಚ ಖಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ, ಒಂಚೂರು ಅರಿಶಿನ, ಆಮೇಲೆ ಮಾಮೂಲಿ ಫ್ರೈ ಪುಡಿ ಎಲ್ಲನೂ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ಅದು ಅದಕ್ಕೆ ಸ್ವಲ್ಪ ನಾನು ಹೇಳ್ದಂಗೆ ಚಟ್ನಿ ಉಳ್ಕೊಂಡಿತ್ತಲ್ಲ, ಅದು ಏನು ತೆಂಗಿನಕಾಯಿ ಮೆಣಸಿನ್ಕಾಯಿ ಇದೆ ಅಲ್ವಾ, ಅದು ಮತ್ತು ಹಾಕಿದ್ರೆ ಇನ್ನೂ ಗಟ್ಟಿಯಾಗಿ ಗ್ರೇವಿ ಥರ ಚೆನ್ನಾಗಾಗುತ್ತೆ ಅಂದ್ಬಿಟ್ಟು ಅದನ್ನು ಕಲಿಸ್ಬಿಟ್ಟು ಹಾಕ್ತಾಯಿದ್ದೀನಿ. ವೇಸ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಇನ್ನು ಇಟ್ಟರು ಯಾರೂ ತಿನ್ನಲ್ಲ, ಹಂಗೆ ವೇಸ್ಟ್ ಆಗಿಬಿಡುತ್ತೆ, ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಈ ಥರ ಮಾಡಿದೆ. ಹಾಕ್ಬಿಟ್ಟು ಇವಾಗ ಅದು ಕುದಿಬೇಕು. ಕುದಿ ಹಾಕಿದ ತಕ್ಷಣ ಕುದಿ ಸ್ಟಾರ್ಟ್ ಆಗುತ್ತೆ. ಹಿಂದೆಯೇ ನಾವು ಚಿಕನ್ ಹಾಕ್ಬಿಟ್ಟು ಒಂದು ಐದು ನಿಮಿಷ ಕುದಿಯೋಕೆ ಬಿಟ್ಬಿಟ್ರೆ ನಮಗೆ ಚಿಕನ್ ಫ್ರೈ ರೆಡಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ತೆಂಗಿನಕಾಯ್ದೆಲ್ಲ ರುಬ್ಬಿರೋದು ಹಾಕಿದ್ನ ಒಂಥರ ಟೇಸ್ಟ್ ತುಂಬ ಚೆನ್ನಾಗಿತ್ತು. ನನ್ನ ಮಗಳಿಗೂ ಇಷ್ಟ ಆಗುತ್ತೋ ಇಲ್ವೋ ಅಂದ್ಕೊಂಡಿದ್ದೆ, ಅವಳಿಗೂ ಇಷ್ಟ ಆಯಿತು. ಒಟ್ಟು ನಾನು ತಿಂದೆ. ನನಗೂ ಅಂದರೆ ಬಿಸಿಲು ತಿನ್ನೋಕ್ಕಾಗಲಿಲ್ಲ, ಏನೋ ಒಂಥರ ಅನ್ನಿಸ್ತಿತ್ತು. ಆರೋದ್ಮೇಲೆ ತಿಂದರೆ, ತಣ್ಣಗಾದ್ಮೇಲೆ ತಿಂದರೆ ತುಂಬ ಚೆನ್ನಾಗಿತ್ತು ಫ್ರೈ. ಬಿರಿಯಾನಿನೂ ಅಷ್ಟೇ, ಇದು ಅಷ್ಟೇ, ತುಂಬ ಚೆನ್ನಾಗಾಗಿತ್ತು. ಈ ಥರ ನಮ್ಮ ಸಂಡೇ ವ್ಲಾಗ್ ಮುಗೀತು ಫ್ರೆಂಡ್ಸ್. ಈ ಥರ ಏನು ತಿರ್ಗಾ ಇದು ಸಂಜೆ ತಿಂದಾದಮೇಲೆ ಎಲ್ಲ ನೀಟಾಗಿ ತೊಳೆದು ಕ್ಲೀನ್ ಮಾಡಿ, ನಾಳೆ ವಾರ ಇದೆಯಲ್ಲ, ಎಲ್ಲ ತೊಳೆದು ನೀಟಾಗಿ ಇಟ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ. ಮತ್ತು ಸಾಯಂಕಾಲ ಅದನ್ನೆಲ್ಲ ನೀಟ್ ಮಾಡೋದೇ ಒಂದು ದೊಡ್ಡ ಕೆಲಸ. ಏಕೆಂದರೆ ನಾಳೆ ವಾರ ಇರೋದ್ರಿಂದ ಏನೇನಿರುತ್ತೆ ಎಲ್ಲ ತೆಗೆದ್ಬಿಟ್ಟು ನೀಟಾಗಿ ಇದ್ದರೆ ನಾವು ಬ್ರೌನಿಗೆ ಹಾಕ್ಬಿಡ್ತೀವಿ. ಬ್ರೌನಿಗೆ.
ಚಿಂಟು ತಿಂತದೆ, ಚಿಂಟು ಬ್ರೌನಿ. ಆಮೇಲೆ ಇನ್ನೇನು ಆಚೆ ನಾಯಿಗಳಿದ್ರೆ ಆಚೆ ನಾಯಿಗಳ್ಗೆ ಹಾಕ್ಬಿಡ್ತೀವಿ, ನಾವೇನು ತಿನ್ ಮತ್ತೆ ತಿನ್ನೋಕ್ಕೋಗಲ್ಲ. ಇದೊಂದು ಸಂಡೇ ನೈಟ್ ಮುಗೀತು ಅಂದರೆ ತಿರ್ಗಾ ನಾಳೆಗೆ ಅದನ್ನೆಲ್ಲ ಎತ್ತಿ ಒಂದು ಪಾತ್ರೆಗೆ ಹಾಕ್ಬಿಟ್ಟು ಬೆಳಗ್ಗೆಗೆ ನಾಯಿಗಳ್ಗೆ ನಮ್ಮ ಬ್ರೌನಿಗೋ ಇಟ್ಕೊಂಬಿಟ್ಟು ಮಿಕ್ಕಿದ ಪಾತ್ರೆಗಳನ್ನೆಲ್ಲ ನೀಟಾಗಿ ತೊಳೆದು ಅಡುಗೆ ಮನೇನ ಕ್ಲೀನ್ ಮಾಡ್ಕೊಂಬಿಡ್ಬೇಕು. ಈ ರೀತಿ ಸಂಡೇ ಸಂಡೇ ಅಂತಲ್ಲ, ಯಾವತ್ತಾದರೂ ಅಷ್ಟೇ ಅದರ ಸಂಜೆ ಆಗ್ತಿದ್ದಂಗೆ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಬಿಡ್ಬೇಕು. ಆ ಥರ ನಮ್ಮದು. ಆಮೇಲೆ ಅಡುಗೆ ಮನೆ ಚಿಕ್ಕದಲ್ವ, ಅಲ್ಲೆಲ್ಲ ಇಟ್ಕೊಂಡಿರ್ತೀವಿ. ಆಮೇಲೆ ದೇವ್ರ ಮನೆಯೂ ಅಲ್ಲೇ ಇದೆ, ಅದಕ್ಕೋಸ್ಕರ ಬೇಡ ಅಂದ್ಬಿಟ್ಟು ಎಲ್ಲ ನೀಟಾಗಿ ತೆಗೆದ್ಬಿಟ್ಟು ಕ್ಲೀನ್ ಮಾಡಿ ಕ್ಲೀನ್ ಮಾಡಿಬಿಡ್ತೀವಿ. ಹಾಗಾಗಿ ಈ ಥರ ತೆಗೆದ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಹಾಗೆ ಕ್ಲೋಸ್ ಮಾಡಿಬಿಟ್ರೆ ಏನಾಗುತ್ತೆ, ಬಿಸಿಯಾಗಿರುತ್ತೆ, ಮತ್ತು ಅದೆಲ್ಲ ಮಿಕ್ಸ್ ಆಗುತ್ತೆ. ಬಿಸಿಲು ಏನಾಗಿರುತ್ತೆ, ಕೂ ವಿಸಿಲ್ ಕೂಗಿದ ತಕ್ಷಣ ಎಲ್ಲ ಮೇಲೆ ಬಂದಿರುತ್ತೆ, ಕೆಳಗಡೆ ಏನು ಬೆಂದಿರಲ್ಲ, ಅಂದರೆ ಖಾರ ಹಿಡ್ದಿರಲ್ಲ. ಈ ಥರ ಚೆನ್ನಾಗಿ ಕೆಳಗಡೆಯಿಂದ ಮೇಲಕ್ಕೆ, ಮೇಲಿಂದ ಕೆಳಗಡೆ ಮಿಕ್ಸ್ ಮಾಡಿಬಿಟ್ಟು ಕುಕ್ಕರ್ ಬಿಸಿಲು ಹಾಗೆ ಮುಚ್ಚಿಬಿಟ್ರೆ ಅದು ಚೆನ್ನಾಗಿ ಒಳಗೆ ಕೆಳಗಡೆದಕ್ಕೂ ಖಾರ ಉಪ್ಪು ಎಲ್ಲ ಹಿಡ್ಕೊಳ್ಳುತ್ತೆ. ಇಲ್ಲಾಂದರೆ ಕೆಳಗಡೆದೆಲ್ಲ ಒಂದು ಸ್ವಲ್ಪ ಸಪ್ಪೆ ಸಪ್ಪೆ ಥರ ಇರುತ್ತಲ್ಲ, ಅದಕ್ಕೆ ಈ ಥರ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಕ್ಲೋಸ್ ಮಾಡಿಬಿಟ್ರೆ ಎಲ್ಲ ನೀಟಾಗಿ ಮಿಕ್ಸ್ ಆಗುತ್ತೆ. ಓಕೆನಾ? ನೋಡಿ ಈ ಥರ ಫ್ರೈ ಇದು ಈ ಥರ ಬಿರಿಯಾನಿ ರೆಡಿಯಾಗಿದೆ, ಈ ಕಡೆ ಫ್ರೈ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿದೆ. ಸಂಡೇ ದಿನ ಈ ಥರ ಮಾಡಿ ಮುಗಿಸ್ದೆ, ತುಂಬ ಚೆನ್ನಾಗಾಯಿತು ಒಟ್ಟಿನಲ್ಲಿ. ನನಗೂ ಇಷ್ಟ ಆಯಿತು, ನನ್ನ ಮಗಳು ತುಂಬ ಇಷ್ಟಪಟ್ಟು ತಿಂದಳು. ಸಂಡೇ ದಿನ ಈ ಥರ ಕಳೀತು ಫ್ರೆಂಡ್ಸ್. ನೀವೇನು ಮಾಡಿದ್ರಿ ಸಂಡೇ ಸ್ಪೆಷಲ್ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ನೋಡಿ, ಈ ಕಡೆ ಬಿರಿಯಾನಿ ರೆಡಿ ಆಯಿತು, ಈ ಕಡೆ ಫ್ರೈನೂ ರೆಡಿಯಾಗಿದೆ. ಫ್ರೈ ಅಂತೂ ತುಂಬ ಚೆನ್ನಾಗಾಗಿದೆ. ಈ ರೀತಿ ರೆಡಿ ಆಯಿತು ನೋಡಿ. ಈ ರೀತಿ ನಮ್ಮ ಸಂಡೇ ದಿನ ಸಂಡೇ ಲಾಗ್ ಆಯಿತು ಫ್ರೆಂಡ್ಸ್. ನೀವು ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿ. Thank you for watching friends.